Praise the Lord. ಯೇಸುವಿನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ಈ ದಿನದ ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಲೋಕರಕ್ಷಕನಾಗಿರುವಂಥ ಯೇಸುವಿನ ಮಧುರವಾದ ನಾಮದಲ್ಲಿ ನಾನು ವಂದಿಸುವಂಥವನಾಗಿದ್ದೇನೆ. ದೇವರ ವಾಕ್ಯಗಳನ್ನು ಧ್ಯಾನ ಮಾಡುವಾಗ ಬಲವೂ ನಮಗೆ ಆಶೀರ್ವಾದವೂ ಉಂಟಾಗುತ್ತದೆ. ಸೃಷ್ಟಿಯನ್ನು ನೋಡುವಾಗ ದೇವರ ಸೃಷ್ಟಿಯಲ್ಲಿ ದೇವರ ಕೈಚಳಕವನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹೇಗೆಂದರೆ, ಹೆಚ್ಚು ಮಳೆಯು ಬಿದ್ದಾಗಲೂ ಕೂಡ ಒಂದು ವೇಳೆ ನೋಡುತ್ತೇವೆ, ಹೂಗಳ ಮೇಲೆ, ಎಲೆಗಳ ಮೇಲೆ, ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ, ಆ ಪಕ್ಷಿಗಳ ರೆಕ್ಕೆಗಳ ಮೇಲೆ ಮಳೆ ಬಿದ್ದರೆ, ಕೋಳಿ ಮೇಲೆ ರೆಕ್ಕೆಗಳ ಮೇಲೆ ಮಳೆ ಬಿದ್ದರೂ ಎಷ್ಟು ಮಳೆ ಸುರಿದ್ರೂ ಕೂಡ ಅದು ಸುಮ್ಮನೆ ಹಂಗೆ ಒದರಿದ್ರೆ ಸಾಕು, ನೀರೆಲ್ಲ ಕೆಳಕ್ಕೆ ಬಿದ್ದು ಹೋಗ್ತದೆ. ಎಲೆಗಳಿಂದ ನೀರು ಉದುರಿ ಹೋಗ್ತದೆ. ಅದೇ ರೀತಿಯಲ್ಲಿ ಪ್ರಾಣಿಗಳ ಮೇಲೆ ನೀರು ಉಳಿಯುವುದಿಲ್ಲ. ಕಾರಣ ಏನು ಗೊತ್ತಾ? ದೇವರ ಸೃಷ್ಟಿ. ಅಲ್ಲೇ ಇದ್ದರೆ ಅದೇನಾಗುತ್ತದೆ? ಅದು ತೊಂದರೆ ಆಗ್ತದೆ. ಅದೇ ರೀತಿಯಲ್ಲಿ ನಾನಿವತ್ತು ನಿಮಗೆ ಹೇಳೋದೇನೆಂದರೆ, ನಮ್ಮ ಮೇಲೆ ಈ ಪಾಪ ತುಂಬಿದ ಲೋಕದಲ್ಲಿ ಒಂದು ಲೇಯರ್, ಅಂದರೆ ಒಂದು ಪರ ಪದರ ಅಂತ ಹೇಳ್ತಾರಲ್ವ, ಆ ಪದರ ನಮ್ಮ ಮೇಲೆ ಏನೇ ಲೋಕದ ಪಾಪವು ನಮ್ಮ ಸುತ್ತಲೂ ಏನೇ ಇದ್ದರೂ ಕೂಡ ನಮ್ಮ ಮೇಲೆ ಅದು ಅಂಟಬಾರ್ದು. ಅರ್ಥ ಆಯ್ತಲ್ವ? ಹೇಗೆ ಆ ಮಳೆ ಬಿದ್ದ ಮಳೆ ಆ ರೆಕ್ಕೆಗಳ, ಪಕ್ಷಿಗಳ ರೆಕ್ಕೆಯಿಂದ ಜಾರಿ ಹೋಗ್ತದೋ, ಆ ಎಲೆಗಳಿಂದ ಅದು ಜಾರಿ ಬೀಳ್ತದೋ, ಆ ಹೂಗಳ ಮೇಲಿಂದ ಜಾರಿ ಬೀಳ್ತದೋ, ಆ ಪ್ರಾಣಿಗಳ ಚರ್ಮದ ಮೇಲಿಂದ ಜಾರಿ ಬೀಳ್ತದೋ, ಅದೇ ರೀತಿಯಲ್ಲಿ ಈ ಲೋಕದಲ್ಲಿ ಇರುವಂಥ ಪಾಪವು ನಮಗೆ ಅಂಟಬಾರದು. ನಮ್ಮ ಮೇಲೆ ಅದು ಪಾಪ ಅಂಟಿಕೊಳ್ಳಲಿಕ್ಕೂ ಬಂದರೂ ಕೂಡ ಅದು ಜಾರಿ ಬಿದ್ದು ಹೋಗಬೇಕು. ಹಾಗಾದರೆ ನೀವು ಅಂದುಕೊಳ್ತಾ ಇರ್ಬೋದು, ಅದು ಹೇಗೆ ಸಾಧ್ಯ? ನನ್ನ ಸುತ್ತಲೂ ಇಷ್ಟೊಂದು ಪಾಪಗಳು, ಕೆಟ್ಟತನ, ಕೆಟ್ಟ ಕಾರ್ಯಗಳು ಎಲ್ಲ ನಡೆಯುತ್ತಾ ಇರುವಾಗ ನನಗೆ ಹೇಗೆ ಅಂಟದಿರ್ಲಿಕ್ಕೆ ಹೇಗೆ ಸಾಧ್ಯ ಅಂತ ನೀವು ಅಂದುಕೊಂಡಿರಬಹುದು. ಪ್ರೀತಿ ದೇವಜನವೇ, ಅದಕ್ಕೆ ನಾವು ಹೇಳೋದೇನೆಂದರೆ, ನಮ್ಮ ಮೇಲೆ ದೇವರ ಅಭಿಷೇಕವೆಂಬ ಒಂದು ಪದರ ನಮ್ಮ ಮೇಲೆ ಇರಬೇಕು. ಹೇಗೆ ನಮ್ಮ ಶರೀರದಲ್ಲಿ ಒಂದು ಆ, ಒಂದು ಏನು ಚರ್ಮ ಇದೆಯೋ, ಆ ರೀತಿಯಲ್ಲಿ ಆತ್ಮೀಕವಾಗಿ ಒಂದು ಅಭಿಷೇಕವೆಂಬ ಒಂದು ಪದರ ನಮ್ಮ ಮೇಲೆ ಇರುವಂಥದ್ದಾಗಿರಬೇಕು. ಆಗ ಯಾವುದೇ ಪಾಪ ಕೆಟ್ಟತನವು ನಮ್ಮ ಮೇಲೆ ಅದು ಅಂಟಿಕೊಂಡು ಇರುವುದಿಲ್ಲ. ಹಾಗಾದರೆ ಈ ದಿನ ನಾವು ಧ್ಯಾನ ಮಾಡಲಿಕ್ಕೆ ಹೋಗುತ್ತಿರುವಂಥ ವಿಷಯ ಏನು ಗೊತ್ತಾ?
ಅಭಿಷೇಕದ ಪ್ರಾರ್ಥನೆ ಮಾಡುವುದು ಹೇಗೆ? ಈ ಅಭಿಷೇಕ ಬೇಕು ನಮಗೆ, ಈ ಪದರ ಬೇಕು. ಯಾಕೆಂದ್ರೆ ಏನೇ ಬಂದರೂ ಕೂಡ ಅದನ್ನ ನಾವು ಅದನ್ನು ಸಹಿಸುವ, ಅದನ್ನು ಹೋಗಿಸುವಂತ ಪದರ ಬೇಕಾದರೆ ಆ ಅಭಿಷೇಕ ಅಂತ ನಾವು ಹೇಳುತ್ತೇವೆ. ಆ ಅಭಿಷೇಕದ ಪದರ, ಅಭಿಷೇಕ ನಮ್ಮ ಮೇಲೆ ಬರುವುದು ಹೇಗೆ, ಇಲ್ಲವೇ ಅಭಿಷೇಕದ ಪ್ರಾರ್ಥನೆ ಮಾಡುವುದು ಹೇಗೆ ಎಂಬುದನ್ನ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಮೊದಲ ಕೊರಿಂಥ ಹದಿನಾಲ್ಕು ಹದಿನೈದು, ಅಲ್ಲಿ ನಾನು ಓದುತ್ತೇನೆ. ನಾನು ಆತ್ಮದಿಂದ ಪ್ರಾರ್ಥಿಸುವೆನು, ಬುದ್ಧಿಯಿಂದಲೂ ಪ್ರಾರ್ಥಿಸುವೆನು, ಆತ್ಮದಿಂದ ಹಾಡುವೆನು, ಬುದ್ಧಿಯಿಂದಲೂ ಹಾಡುವೆನು. ಆಮೇನ್. ಒಂದು ಸಣ್ಣ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ಈ ವಾಕ್ಯವನ್ನು ಓದಿದ್ದೇವೆ. ಅಭಿಷೇಕದ ಪ್ರಾರ್ಥನೆ ಮಾಡುವುದು ಹೇಗೆ ಎಂದು ನಾವು ತಿಳ್ಕೊಳ್ಳಲಿಕ್ಕೆ ಹೋಗುತ್ತಾ ಇದ್ದೇವೆ. ನಮ್ಮೊಟ್ಟಿಗೆ ನೀನು ಮಾತನಾಡಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್. ನೋಡಿ, ಇಲ್ಲಿ ಪೌಲನು ಕೊರಿಂಥದವರಿಗೆ ಬರೆಯುತ್ತಾ ಈ ಅಭಿಷೇಕವನ್ನು ಹೊಂದಿಕೊಳ್ಳುವುದು ಹೇಗೆ ಅಂದರೆ, ಮೊದಲನೇ ಕಾರ್ಯ ಪ್ರಾರ್ಥಿಸುವುದು. ನಾವು ಯಾವಾಗ ಪ್ರಾರ್ಥಿಸುತ್ತೇವೋ ಆ ದೇವರ ಮಹಿಮೆಯು ನಮ್ಮ ಮೇಲೆ ಇಳಿದು ಬರುತ್ತದೆ. ಆ ದೇವರ ಪ್ರಸನ್ನತೆ ನಮ್ಮ ಮೇಲೆ ಇಳಿದು ಬರುತ್ತದೆ. ಹಾಲೆಲೂಯ. ಅದಕ್ಕೆ ನಾವೇನು ಮಾಡ್ತೀವಿ, ಪ್ರಾರ್ಥನಾ ಕೂಟಗಳನ್ನು ಇಡುತ್ತಾ, ಉಜ್ಜೀವನ ಕೂಟ, ಕೆಲವರು ಏನೇನೋ ಹೆಸರುಗಳನ್ನು ಇಡ್ತಾರಲ್ಲ, ಕುಟುಂಬದ ಪ್ರಾರ್ಥನೆ, ಯವ್ವನಸ್ಥರ ಪ್ರಾರ್ಥನೆ, ಮಕ್ಕಳ ಕೂಡುವಿಕೆ, ಹೀಗೆ ಎಲ್ಲವನ್ನು ಪ್ರಾರ್ಥನೆಗಳನ್ನಿಟ್ಟಿದ್ದೇವೆ, ಆರಾಧನೆಗಳನ್ನಿಟ್ಟಿದ್ದೇವೆ ಎಂದು ಹೇಳುತ್ತಾರೆ. ಕಾರಣ, ಆ ಪ್ರಾರ್ಥನೆಗಳಲ್ಲಿ ಪಾಲು ಹೊಂದುವಾಗ ನಮಗೆ ಏನು ಬರುತ್ತದೆ? ಅಭಿಷೇಕ ಬರುತ್ತದೆ. ಆ ಅಭಿಷೇಕ ನಮ್ಮ ಮೇಲೆ ಇರುವಾಗ ಏನಾಗುತ್ತದೆ? ಪಾಪವು ನಮ್ಮನ್ನ ಅಂಟುವುದಿಲ್ಲ. ಕೆಲವು ಸಾರಿ ಏನ್ ಮಾಡ್ತಾರೆ ಗೊತ್ತಾ, ಈ ಗಾಯಗಳಾಗಿದ್ರೆ ಗಾಯದ ಜಾಗದಲ್ಲಿ ಕೆಲವು ಆಯಿಂಟ್ಮೆಂಟ್ ಅನ್ನ ಹಚ್ತಾರೆ. ಕೆಲವು ಜಾಗದಲ್ಲಿ ನೋಡ್ರಿ, ಲಾಕ್ ಕೀಗಳೇನಾದ್ರೂ ಆಚೆಗಡೆ ಮಳೆಯಲ್ಲಿ ಬೀಳ್ತಾ ಇದ್ರೆ ಏನ್ ಮಾಡ್ತಾರೆ? ಅದಕ್ಕೆ ಮಳೆ ನೆಲೆ ನೆನೆಯುತ್ತೆ ಏನಾದ್ರು ಅಂದ್ರೆ ಏನ್ ಹಾಕ್ತಾರೆ ಅಲ್ಲಿ? ಕವರಿಂಗ್ ಅಲ್ಲ, ಅದು ಗ್ರೀಸ್ ಹಾಕ್ತಾರೆ, ಎಣ್ಣೆ ಹಾಕ್ತಾರೆ. ಯಾಕೆ ಹೇಳಿ? ಯಾಕೆಂದ್ರೆ ಮಳೆ ಗೀಳೆ ಬಿದ್ದರೆ ಅದು ಮಳೆ ಜಾರಿ ಬಿದ್ದೋಗ್ಬೇಕು, ಇಲ್ಲ ಅಂದ್ರೆ ಏನಾಗುತ್ತೆ, ಅದು ಕಿಲಿ ಬಿಡಿಯುತ್ತೆ. ಅದಕ್ಕೇನ್ ಮಾಡ್ತಾರೆ, ಗ್ರೀಸ್ ಹಚ್ತಾರೆ, ಆಮೇಲೆ ಎಣ್ಣೆಯನ್ನು ಹಾಕ್ತಾರೆ. ಯಾಕೆಂದ್ರೆ ನೀರು ಬಿದ್ದ ಕೂಡಲೇ ಅಲ್ಲಿ ಅದು ಇರಬಾರ್ದು, ಅದು ಜಾರಿ ಬಿದ್ದೋಗ್ಬೇಕು ಅಂತ. ನಮ್ಮ ಜೀವಿತದಲ್ಲಿಯೂ ಕೂಡ ಏನಾದರೂ ಲೋಕದ ಜನರ ಮಾತು, ಕೊಂಕು ಮಾತು, ಚುಚ್ಚು ಮಾತು, ಹೀನೈಸುವ ಮಾತು, ನೋಯಿಸುವ ಮಾತು, ಈ ಥರದ ಮಾತುಗಳನ್ನೆಲ್ಲ ನಮ್ಮ ಮೇಲೆ ಅವರು ಆಡುವಾಗ ನಮ್ಮ ಮೇಲೆ ಅಭಿಷೇಕ ಇದ್ರೆ, ಬಿಡಪ್ಪ ಅವರೇನಾದರೂ ಅಂದ್ಕೊಳ್ಳಿ ಬಿಡು, ಅವರೇನಾದರೂ ಆಗ್ಲಿ ಆಡ್ಲಿ ಬಿಡು, ನಮ್ಮ ಬಗ್ಗೆ ಏನಾದರೂ ಅಂದ್ಕೊಳ್ಳಿ ಪರವಾಗಿಲ್ಲ, ನೋ ಪ್ರಾಬ್ಲಮ್. ನಾವೇನು ಮಾಡ್ಬಿಡ್ತೀವಿ, ಮುಂದಕ್ಕೆ ಸಾಗಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಹೌದಲ್ವಾ?
ಹೌದಾ ಇಲ್ವಾ? ನೋಡಿ, ನಮ್ಮಲ್ಲಿ ಅಭಿಷೇಕ ಇದ್ರೆ ಯಾರಾದ್ರೂ ನಮ್ಮನ್ನು ಅವಮಾನ ಮಾಡಿದ್ರು ಕೂಡ ಬಿಡಪ್ಪ ಅಂತ ಹೋಗ್ತಾ ಇದ್ವಿ. ಇಲ್ಲ ಅಂದ್ರೆ ಏನಾಗುತ್ತೆ? ಸಣ್ಣ ಸಣ್ಣದಕ್ಕೂ ಕೂಡ ನಮಗೇನಾಗುತ್ತೆ? ಕೋಪ ಬರುತ್ತೆ. ಅವ್ರನ್ನ ನಿಂಗೆ ಅಂದ್ಬಿಟ್ರಲ್ವಾ. ಸಿ, ಕೋಪ ಬರೋದು ಸಹಜ, ಕೋಪ ಬರುತ್ತೆ. ಆದರೆ ಅದನ್ನೇ ದ್ವೇಷವಾಗಿಟ್ಕೊಂಡು, ಅಯ್ಯೋ ನನ್ನ ಅವ್ರು ಹಂಗೆ ಅಂದಿದ್ದಾರೆ, ನಾನು ಬಿಡಲ್ಲ ಅವ್ರನ್ನ, ನಾನು ಅವ್ರ ಹಂಗೆ ಮಾಡಿದ್ದಾರೆ, ನಾನು ಹಂಗೆ ಮಾಡ್ತೀನಿ, ಇದೆಲ್ಲ ಅಲ್ಲ. ನಮ್ಮ ವಿರುದ್ಧವಾಗಿ ಅನೇಕ ಕೊಂಕು ಮಾತು, ಚುಚ್ಚು ಮಾತು, ನೋಯಿಸುವ ಮಾತು, ತೊಂದರೆಗಳು ಬರುವಾಗ ನಮ್ಮಲ್ಲಿ ಅಭಿಷೇಕ ಇದ್ರೆ ಏನಾಗುತ್ತೆ ಗೊತ್ತಾ? ಅವರು ಮಾಡಿದ ಆ ಮಾತು, ಅವರು ಹೇಳಿದ ವಿಷಯ ಯಾವುದು ನಮ್ಮಲ್ಲಿ ಉಳಿಯಲ್ಲ. ನಾವೇನ್ ಮಾಡ್ತೀವಿ? ಹೋದ್ರೆ ಹೋಗ್ಲಿ ಬಿಡಪ್ಪ ಅಂತ ಬಿಟ್ಟು ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದನ್ನೇ ನಾವು ಅಭಿಷೇಕ ಅಂತೀವಿ. ಅಭಿಷೇಕ ಪಡ್ಕೊಳ್ಳುವುದು ಏನಂದ್ರೆ ಪ್ರಾರ್ಥನೆ. ಅದಕ್ಕೆ ಅಭಿಷೇಕದ ಪ್ರಾರ್ಥನೆಯನ್ನು ನಾವು ಮಾಡಬೇಕು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರಿಯರೇ, ಈ ಅಭಿಷೇಕವು ನಮ್ಮಲ್ಲಿ ಬರಬೇಕಾದರೂ ಕೂಡ ಒಂದು ನಾವೇನ್ ಮಾಡ್ಬೇಕಂತೆ? ಪವಿತ್ರಾತ್ಮ ಪ್ರೇರಿತರಾಗಿ ಪ್ರಾರ್ಥನೆ ಮಾಡಬೇಕು. ಬರೀ ಪ್ರಾರ್ಥನೆ ಮಾಡೋದಲ್ಲ, ಹೇಗೆ ಪ್ರಾರ್ಥಿಸ್ಬೇಕಂತೆ? ಪವಿತ್ರಾತ್ಮ ಪ್ರೇರಿತರಾಗಿ ಪ್ರಾರ್ಥಿಸಬೇಕು. ಅಂದ್ರೆ ಅದರ ಅರ್ಥ ಏನು ಗೊತ್ತಾ? ಏನೋ ನಾನು ಪ್ರಾರ್ಥನೆ ಮಾಡಬೇಕು ಅಂತಲ್ಲ ಮಾಡೋದು, ಯಥಾರ್ಥವಾಗಿ ಒಂದು ವಿಷಯವನ್ನು ಮನಸ್ಸಲ್ಲಿಟ್ಟುಕೊಂಡು ಬಿಡದೆ ಗಟ್ಟಿಯಾಗಿ ನಾವು ಅದಕ್ಕೆ ಪ್ರಾರ್ಥನೆ ಮಾಡ್ತಾ ಇರಬೇಕು. ಯೂದನ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯದಲ್ಲಿ ನೀವು ಓದರೆ, ಯೂದನ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಇಪ್ಪತ್ತು, ಪ್ರಿಯರೇ, ನೀವಾದರೂ ನಿಮಗಿರುವ ಅತಿ ಪರಿಶುದ್ಧವಾದ ಕ್ರಿಸ್ತ ನಂಬಿಕೆಯನ್ನ ಆಧಾರ ಮಾಡಿಕೊಂಡು ಭಕ್ತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ ಪವಿತ್ರಾತ್ಮ ಪ್ರೇರಿತನೆ ಪ್ರೇರಿತರಾಗಿ ಪ್ರಾರ್ಥನೆ ಮಾಡುತ್ತಾ. ಅಭಿಷೇಕ ಹೇಗೆ ಬರುತ್ತಂತೆ ಎಲ್ಲಿ ಹೇಳ್ತಾ ಇದೆ ಯೂದ ಒಂದು ಇಪ್ಪತ್ತರಲ್ಲಿ. ನೀವೇನ್ ಮಾಡ್ಬೇಕಂತ ಮೊದಲನೇ ಕಾರ್ಯ, ನಿಮಗಿರುವ ಅತಿ ಪರಿಶುದ್ಧವಾದ ಕ್ರಿಸ್ತ ನಂಬಿಕೆಯನ್ನ ಆಧಾರ ಮಾಡಿಕೊಳ್ಬೇಕು. ಏನ್ ಮಾಡ್ಕೋಬೇಕು? ಆಧಾರ. ಒಂದು ಮನೆ ಕಟ್ಟಬೇಕಾದ್ರೆ ಏನ್ ಮಾಡ್ಬೇಕು? ಫಸ್ಟು ಬೇಸ್ಮೆಂಟ್ ಹಾಕ್ಬೇಕು, ಪಾಯ ಹಾಕ್ಬೇಕು. ಹಾಗಾದರೆ ನಮಗೆ ಅಭಿಷೇಕದ ಪ್ರಾರ್ಥನೆ ಮಾಡಬೇಕಾದ್ರೆ ಮೊದಲನೇದು ನಮ್ಮ ಬೇಸ್ಮೆಂಟ್ ಏನು? ನಮ್ಮ ಬೇಸ್ಮೆಂಟು ಯೇಸುವಿನ ಮೇಲಿರುವ ಅತಿ ಪರಿಶುದ್ಧವಾದ ಕ್ರಿಸ್ತನ ನಂಬಿಕೆ. ಆ ಕ್ರಿಸ್ತನ ನಂಬಿಕೆ ನಮಗೆ ಆಧಾರವಾಗಿರಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಹಾಲೆಲೂಯಾ. ದೇವರ ವಾಕ್ಯ ಹೇಳುತ್ತಾ ಇದೆ, ಕ್ರಿಸ್ತ ನಂಬಿಕೆ ಅನ್ನುವಂಥ ಬೇಸ್ಮೆಂಟ್ ನಮಗೆ ಇರಬೇಕು. ಎರಡನೇದು, ಭಕ್ತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇರಬೇಕು. ನನಗೆ ಅಭಿಷೇಕ ಪ್ರಾರ್ಥನೆ ಬೇಕು, ಅಭಿಷೇಕ ನನ್ನ ಮೇಲೆ ಬೇಕು ಅಂತ ಹೇಳಿದ್ರೆ ಹೇಗಿರಬೇಕು? ಯಾವಾಗಲೂ ಅದೇ ಧ್ಯಾನದಲ್ಲಿ ಇರಬೇಕು ಅಲ್ವಾ? ವಾರಕ್ಕೊಂದ್ಸಾರಿ ದೇವ್ರ ಹತ್ರ ಬಂದ್ಬಿಟ್ಟು, ಇಲ್ವೇ ಕೆಲವರು ಮೂರು ತಿಂಗಳಿಗೊಂದ್ಸಾರಿ ಬಂದು, ಕೆಲವರು ಕರ್ತನ ಮೇಜಿಗೆ ಬಂದು, ಕೆಲವರು ಏನ್ ಮಾಡ್ತಾರೆ ಗೊತ್ತಾ, ಕ್ರಿಸ್ಮಸ್ಗೆ ಬರ್ತಾರೆ ವರ್ಷಕ್ಕೊಂದ್ಸಾರಿ. ಅವಾಗ ಬಂದ್ಬಿಟ್ಟು ದೇವರೇ ನನಗೆ ನೀನು ಸಹಾಯ ಮಾಡು, ನನ್ನ ಅಭಿಷೇಕ ಮಾಡು ಅಂದ್ರೆ ದೇವರ ಅಭಿಷೇಕ ಮಾಡ್ತಾರಾ? ಕೆಲವರು ಏನ್ ಹೇಳ್ತಾರೆ ಗೊತ್ತಾ, ನನ್ನ ಚರ್ಚ್ಗೆ ಬರಬೇಕಾಗಿಲ್ಲ, ದೇವರ ಅಭಿಷೇಕ ನನ್ನ ಮೇಲೆ ಇರ್ತದೆ.
ಚರ್ಚ್ಗೆ ಹೋಗಲ್ಲ, ದೇವ್ರ ದಯೆ ನನ್ನ ಮೇಲೆ ಇದೆ, ದೇವರು ನನ್ನನ್ನು ಪ್ರೀತಿ ಮಾಡ್ತಾರೆ, ದೇವರು ನನಗೆ ಸಹಾಯ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಅವರು ಏನ್ ಹೇಳ್ತಾರೆ ಗೊತ್ತಾ? ಅಭಿಷೇಕ. ಆದರೆ ದೇವ್ರ ವಾಕ್ಯ ಹೇಳುತ್ತದೆ ಆ ರೀತಿ ಅಲ್ಲ, ನಾವು ಭಕ್ತಿಯಲ್ಲಿ ಏನಾಗಬೇಕು? ವೃದ್ಧಿ ಹೊಂದುತ್ತಾ ಇರಬೇಕು. ಪ್ರತಿ ದಿನ ಪ್ರತಿ ನಿತ್ಯ ನಮ್ಮಲ್ಲಿ ಏನಾಗಬೇಕು? ಅಭಿವೃದ್ಧಿ ಆಗ್ಬೇಕು. ಭಕ್ತಿ ಏನಾಗಬೇಕು? ವೃದ್ಧಿಯಾಗುತ್ತಿರಬೇಕು ಎಂದು ದೇವರ ವಾಕ್ಯ ಹೇಳುತ್ತದೆ. ಮೂರನೇದಾಗಿ ಏನ್ ಮಾಡ್ಬೇಕಂತೆ? ಪವಿತ್ರಾತ್ಮ ಪ್ರೇರಿತರಾಗಿ ಪ್ರಾರ್ಥನೆ ಮಾಡಬೇಕು. ಈ ರೀತಿ ಮಾಡುವಾಗ ನಮಗೆ ಅಭಿಷೇಕವು ಬರುತ್ತದೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಅದೇ ರೀತಿಯಲ್ಲಿ ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ ಓದುವಾಗ, ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ ನೋಡುವಾಗ, ಅದೇ ಗಳಿಗೆಯಲ್ಲಿ ಆತನು ಪವಿತ್ರಾತ್ಮ ಪ್ರೇರೇಪಣೆಯಿಂದ ಉಲ್ಲಾಸಗೊಂಡು ಹೇಳಿದ್ದೇನೆಂದರೆ, ತಂದೆಯೇ, ಪರಲೋಕ ಭೂಲೋಕಗಳ ಒಡೆಯನೇ, ನೀನು ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಈ ಮಾತುಗಳನ್ನ ಮರೆ ಮಾಡಿ ಬಾಲಕರಿಗೆ ಪ್ರಕಟ ಮಾಡಿದ್ದಿ ಎಂದು ನಿನ್ನನ್ನ ಕೊಂಡಾಡುತ್ತೇನೆ ಎಂದು ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ಇಲ್ಲಿ ನಾವು ನೋಡುತ್ತಿರುವಂಥ ಮಾತು, ಅದೇ ಗಳಿಗೆಯಲ್ಲಿ ಆತನು ಪವಿತ್ರಾತ್ಮನ ಪ್ರೇರಣೆಯಿಂದ ಉಲ್ಲಾಸಗೊಂಡು ಹೇಳಿದ್ದೇನೆಂದರೆ ಅಂತ ಹೇಳುತ್ತಾ ಇದೆ. ಅಭಿಷೇಕ ನಮಗೆ ಬೇಕಾದರೆ ಏನು ಮಾಡಬೇಕು? ಪವಿತ್ರಾತ್ಮ ಪ್ರೇರಣೆ, ಪವಿತ್ರಾತ್ಮ ಪ್ರೇರಿತ. ಮೊದಲನೇದಾಗಿ ನಾನೇನು ಹೇಳಿದೆ? ಕ್ರಿಸ್ತ ನಂಬಿಕೆ ಎಂಬ ಅಡಿಪಾಯ. ಎರಡನೇದು ಭಕ್ತಿಯಲ್ಲಿ ವೃದ್ಧಿಯಾಗುತ್ತಾ ಇರಬೇಕು. ಮೂರನೇದು ಪವಿತ್ರಾತ್ಮ ಪ್ರೇರಿತರಾಗಿ ನಾವು ದೇವರನ್ನ ಬೇಡಿಕೊಳ್ಳುವಾಗ ದೇವರು ನಮಗೇನು ಕೊಡ್ತಾರೆ? ಅಭಿಷೇಕವನ್ನ ಕೊಡ್ತಾರೆ. ಹಾಲೆಲೂಯ. ಅಭಿಷೇಕವನ್ನ ಕೊಟ್ಟಾಗ ನಾನೇನು ಅದರಿಂದ ಪ್ರಯೋಜನ ಏನು ಹೇಳಿದೆ? ಅಭಿಷೇಕವು ನಮ್ಮ ಮೇಲೆ ಇರುವಾಗ ನಮ್ಮ ಮಾತು ಬದಲಾಗ್ತದೆ, ನಮ್ಮ ನಡವಳಿಕೆ ಬದಲಾಗ್ತದೆ, ನಮ್ಮ ಜೀವಿತ ಬದಲಾಗ್ತದೆ. ಯಾರು ಏನೇ ಅನ್ನಲಿ, ಯಾರು ಏನೇ ಮಾಡಲಿ, ಖಂಡಿತ ಬಹಳ ನಾವೇನು ಮಾಡ್ತೀವಿ? ದೃಢವಾಗಿರುತ್ತೇವೆ. ಇವತ್ತು ನಾವು ನೋಡುವಾಗ ಇನ್ನು ಕೇವಲ ನಮ್ಮ ಆಲಯದ ಪ್ರತಿಷ್ಠಾಪನೆಗೆ ನಾಲ್ಕು ದಿನ ಟೈಮ್ ಇದೆ. ಯೋಚನೆ ಮಾಡಿದರೆ ಕೆಲಸಗಳೇನೂ ಆಗಿಲ್ಲಪ್ಪ ಅನ್ನುವಾಗ ಭಯ ಬರ್ತದೆ. ಆ ಒಂಥರ ಅಯ್ಯೋ ಏನಾಗುತ್ತೋ. ಆದರೆ ಮತ್ತೊಂದು ಕ್ಷಣದಲ್ಲಿ ದೇವರಾತ್ಮನೇನಂತ ಹೇಳ್ತಾನೆ? ಭಯಪಡಬೇಡ, ಚಿಂತೆ ಮಾಡಬೇಡ, ಎಲ್ಲವೂ ಆಗುತ್ತದೆ, ಎಲ್ಲವೂ ಆಗುತ್ತದೆ ಅಂತ ಒಂದು ಕಡೆ ದೇವರಾತ್ಮ ಧೈರ್ಯಪಡಿಸಿದ್ರೆ, ಇನ್ನೊಂದು ಕಡೆ ದುರಾತ್ಮ ನಮ್ಮನ್ನು ಬಲಹೀನಗೊಳಿಸ್ತಾನೆ, ಹೌದಲ್ವಾ? ನೋಡುವಾಗ ಆ ರೀತಿಯಾಗಿರುವಾಗ ನಮ್ಮಲ್ಲಿರುವಂಥ ಆತ್ಮನ ಪ್ರೇರೇಪಣೆ, ಪವಿತ್ರ ಆತ್ಮನ ಪ್ರೇರೇಪಣೆ ನಮಗೆ ಅಭಿಷೇಕವನ್ನು ಕೊಡುವಾಗ ಅಭಿಷೇಕ ನಮ್ಮನ್ನು ಧೈರ್ಯಪಡಿಸ್ತದೆ. ಹಲ್ಲೆಲೂಯಾ. ಸೊ ಶುಕ್ರವಾರ ಇರುವಂಥ ಪ್ರಾರ್ಥನೆಯಲ್ಲಿ ಜನರು ಕೆಲವು ಸಾರಿ ಅನಿಸ್ತದೆ, ಎಷ್ಟು ಜನ ಬರ್ತಾರೋ, ಯಾರು ಬರ್ತಾರೋ, ಬಂದಾಗ ಹೇಗಿರುತ್ತೋ ಅನ್ನುವಂಥ ಆಲೋಚನೆಗಳು ಬರ್ತವೆ. ಆದರೆ ಮತ್ತೆ ನಾವೇನಂದರೆ ದೇವರು ನೋಡಿಕೊಳ್ತಾನೆ, ದೇವರೆಲ್ಲವನ್ನು ನೋಡ್ಕೊಳ್ತಾನೆ ಅನ್ನುವಂಥ ಉದ್ದೇಶವು ನಮ್ಮ ಮನಸ್ಸಲ್ಲಿ ಬರ್ತದೆ. ನಾನು ಹೇಳಿದ ಉದಾಹರಣೆ ಏನಂದರೆ, ನಮಗೂ ಹಾಗೆ ಸಾಲಬಾಧೆ ಇದೆ, ಮನೆಯ ಜವಾಬ್ದಾರಿಗಳಿದ್ದಾವೆ, ಓದುವಂಥವ್ರು ಓದಬೇಕು, ಜಾಬ್ ಇಲ್ಲದೆ ಇರೋರು ಜಾಬ್ ಬೇಕು, ಮನೆ ಕಟ್ಟುವವರು ಮನೆ ಕಟ್ಟಬೇಕು, ಕೋರ್ಟು ಕೇಸ್ ಇರೋರು ಅದಿರಬೇಕು. ಇದೆಲ್ಲವೂ ತುಂಬ ನಮಗೆ ಸುತ್ತಲೂ ಒತ್ತಡವು ಬರುವಾಗ ನಾವೇಗಿರ್ಬೇಕಂತೆ? ದೃಢವಾಗಿರಬೇಕು. ನಾವು ಆ ದೃಢವಾಗಿರಬೇಕಾದ್ರೆ ನಮಗೆ ಬೇಕಾಗಿರುವುದೇ ಅಭಿಷೇಕ. ನಮ್ಮ ಮೇಲೆ ಒಂದು ಅಭಿಷೇಕ ಇದ್ದರೆ ನಾವು ಅದನ್ನೆಲ್ಲವನ್ನ ಎದುರಿಸಲಿಕ್ಕೆ ಸಾಧ್ಯವಾಗುತ್ತದೆ ಎಂದು ನಾವು ನೋಡುತ್ತಾ ಇದ್ದೇವೆ. ಯೋಹಾನನು ಮೊದಲ ಯೋಹಾನನ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನದಲ್ಲಿ ಒಂದು ಮಾತನ್ನ ಬರೆಯುತ್ತಾನೆ. ಅಲ್ಲಿ ಹೇಳುತ್ತದೆ, ಮೊದಲ ಯೋಹಾನ ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ, ಆದರೆ ಆತನಿಂದ ನೀವು ಹೊಂದಿದ ಅಭಿಷೇಕವು ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದ ಯಾವನಾದರೂ ನಿಮಗೆ ಉಪದೇಶ ಮಾಡುವುದು ಅವಶ್ಯವಿಲ್ಲ. ಇಲ್ಲಿ ಹೇಳ್ತದೆ, ಏನಂತ ಹೇಳ್ತಾ ಇದೆ? ನೀ ಆತನಿಂದ ನೀವು ಹೊಂದಿದ ಅಭಿಷೇಕವು ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದ, ದೇವರಿಂದ ಪವಿತ್ರಾತ್ಮನಿಂದ ನಮಗೆ ಸಿಕ್ಕಿದ ಅಭಿಷೇಕವು. ನೋಡಿ, ಯೇಸುವಿನ ಶಿಷ್ಯರು ತುಂಬಾ ಬಲಹೀನಗೊಂಡಿದ್ದರು, ಭಯ ಪಡ್ತಾ ಇದ್ರು. ಯೇಸು ಸ್ವಾಮಿ ಹೊರಟೋದ್ರು ಪರಲೋಕಕ್ಕೆ, ಈಗ ಏನು ಮಾಡೋದು ನಾವು, ನಮಗೆ ಬಲ ಸಾಲದು, ಎಲ್ಲಿಗೆ ಹೋಗೋಣ, ಏನು ಮಾಡೋಣ? ಯೇಸು ಸ್ವಾಮಿ ಇದ್ದಾಗ ಏನು ಮಾಡ್ತಾ ಇದ್ರು? ಯೇಸು ಸ್ವಾಮಿ ಎಲ್ಲಿಗೆ ಹೋದ್ರೆ ಅವ್ರ ಹಿಂದೆ ಹೋಗ್ತಾ ಇದ್ರು, ಹೌದಲ್ವಾ? ಯೇಸು ಸ್ವಾಮಿ ಎಲ್ಲಿಗೆ ಹೋದ್ರೆ ಅಲ್ಲಿ ಹೋಗ್ತಾ ಇದ್ರು, ಆರಾಮಾಗಿ ಬರ್ತಾ ಇದ್ರು. ಯೇಸು ಸ್ವಾಮಿ ತೋರಿಸಿದ ಜಾಗದಲ್ಲಿ ಮಲಗ್ತಾ ಇದ್ರು, ಯೇಸು ಸ್ವಾಮಿ ಕೊಟ್ಟಿಸ ಊಟವನ್ನು ತಿಂತಾ ಇದ್ರು, ಚೆನ್ನಾಗಿದ್ರು. ಒಂದೇ ಸಾರಿ ಗುರು ಇಲ್ಲ, ಯಜಮಾನ ಇಲ್ಲ. ಕೆಲವು ಸಾರಿ ಮನೆಗಳಲ್ಲಿ ಹಿಂಗೆ ಆಗ್ತದೆ. ಇಷ್ಟೂ ದಿನ ನೋಡ್ಕೊಳ್ತಾ ಇದ್ದಂಥ ತಂದೆ ತಾಯಿಗಳು ನಮ್ಮ ಜೊತೆಯಲ್ಲಿಲ್ಲ ಅಂದರೆ, ನಮ್ಮ ಗುರುಗಳಿಲ್ಲ ಅಂದರೆ, ನಮಗೆ ಬೋಧಿಸುವವರಿಲ್ಲ ಅಂದರೆ, ಅಯ್ಯೋ ಇಷ್ಟು ದಿನ ಅವರಿದ್ದಾಗ ನಮಗೆ ಅದ್ರ ಅದರ ಬೆಲೆ ಗೊತ್ತಾಗ್ಲಿಲ್ಲ, ಅವರೇ ಎಲ್ಲ ನೋಡ್ಕೊಳ್ತಾ ಇದ್ರು, ಆದರೆ ಇವತ್ತು ಅವರಿಲ್ಲ, ನಾನು ಏನು ಮಾಡಲಿ, ನಾನು ಹೇಗೆ ಮ್ಯಾನೇಜ್ ಮಾಡಲಿ ಅಂತ ಹೇಳಿ ನಾವೇನು ಮಾಡ್ತೀವಿ, ಸ್ವಲ್ಪ ಭಯ ಆತಂಕಕ್ಕೊಳಗಾಗ್ತೀವಿ. ಎಷ್ಟೋ ಕುಟುಂಬಗಳ ಆ ರೀತಿ ನಡೆದಿದ್ದಾರೆ.
ಏನು ಮಾಡೋದು, ನಮ್ಮ ಮನೆಯಲ್ಲಿ ಯಜಮಾನರಿದ್ದರು ಎಲ್ಲ ನೋಡ್ಕೊಳ್ತಾ ಇದ್ರು, ನಮ್ಮ ಮನೆಯಲ್ಲಿ ಹೆಂಗಸರಿದ್ರು ಎಲ್ಲ ನೋಡ್ಕೊಳ್ತಾ ಇದ್ರು, ನಮ್ಮ ನಮ್ಮ ಪಾಸ್ಟರ್ ಇದ್ರು ಎಲ್ಲ ನೋಡ್ಕೊಳ್ತಾ ಇದ್ರು, ನಮಗೆ ಒಂದು ಅಣ್ಣ ಇದ್ರು ಎಲ್ಲ ನೋಡ್ಕೊಳ್ತಾ ಇದ್ರು, ಇವತ್ತು ಅವರಿಲ್ಲ, ಏನು ಮಾಡೋದು ಅನ್ನುವಂಥ ಆತಂಕ ಬರುತ್ತದೆ. ಅದಕ್ಕೆ ಯೇಸುಸ್ವಾಮಿ ಅವರಿಗೊಂದು ಮಾತು ಹೇಳಿದರು ಶಿಷ್ಯರಿಗೆ, ನೀವೆಲ್ಲೂ ಹೋಗ್ಬೇಡ್ರಿ, ಎಲ್ಲಿಯ ತನಕ ನೀವು ಪವಿತ್ರಾತ್ಮನ ಅಭಿಷೇಕವನ್ನು ಹೊಂದುವುದಿಲ್ಲವೋ ನೀವೆಲ್ಲಿಗೂ ಹೋಗಬೇಡ್ರಿ, ನೀವು ಇಲ್ಲೇ ಯೆರೂಸಲೇಮಿನಲ್ಲಿಯೇ ಇರ್ರಿ ಎಂದರು. ಯಾವಾಗ ಅವರು ಯೆರೂಸಲೇಮಿನಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡಿದರು, ಅವರ ಮೇಲೆ ಪವಿತ್ರಾತ್ಮನ ಅಭಿಷೇಕ ಬಂದಿತು. ಹಲ್ಲೆಲೂಯಾ. ಯಾವಾಗ ಅವರ ಮೇಲೆ ಪವಿತ್ರಾತ್ಮನ ಅಭಿಷೇಕ ಬಂತು, ಅವ್ರು ಏನು ಹೇಳುತ್ತೆ ಅಲ್ಲಿ ಅಪೊಸ್ತಲ ಕೃತ್ಯ ಒಂದು ಏಳು ಹೇಳ್ತದೆ, ಅವರು ಬಲಗೊಂಡರು. ಇವತ್ತು ನಿಮಗೂ ನನಗೂ ಪವಿತ್ರಾತ್ಮನ ಅಭಿಷೇಕ ಇದ್ರೆ ಏನಾಗುತ್ತೆ? ಬಲ ಬರುತ್ತೆ, ನಂಬಿಕೆ ಬರುತ್ತೆ, ಧೈರ್ಯ ಬರುತ್ತೆ. ಓ, ನಾನು ಮಾಡಬಲ್ಲೆನು, ನಾನು ಮಾಡಕ್ಕೆ ನನ್ನ ಕೈಯಲ್ಲಿ ಆಗುತ್ತೆ ಅಂತ ಹೇಳಿ ನಮಗೆ ಧೈರ್ಯ ಬರ್ತದೆ. ನೋಡಿ, ಆ ಧೈರ್ಯ ನಾವು ನೋಡುವಾಗ ಆ ಧೈರ್ಯವು ಅಭಿಷೇಕವು ನಮಗೆ ಲಭಿಸುತ್ತದೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಆತನಿಂದ ನೀವು ಹೊಂದಿದ ಅಭಿಷೇಕವು ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದ ಯಾವನಾದರೂ ನಿಮಗೆ ಉಪದೇಶ ಮಾಡುವಂತ ಅವಶ್ಯವೂ ಇಲ್ಲ. ಕೆಲವು ಸಾರಿ ನಮಗೆ ಯಾವ ಉಪದೇಶವೂ ಮಾಡಬೇಕಾಗಿಲ್ಲ, ಭಯಪಡಬೇಕಾದಂಥ ಅವಶ್ಯವೂ ಇಲ್ಲವೇ ಇಲ್ಲ. ಯೇಸು ಸ್ವಾಮಿ ತಾನೇ ಇಷ್ಟೊಂದು ಬಲವಾಗಿ ಸೇವೆ ಮಾಡಲಿಕ್ಕೆ ಕಾರಣ ಏನು? ಆತನ ಕುರಿತಾಗಿ ದೇವರ ವಾಕ್ಯ ಹೇಳುತ್ತದೆ. ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಚನ ಹೇಳುತ್ತದೆ, ಕರ್ತನ ಆತ್ಮವು ನನ್ನ ಮೇಲೆ ಹದೇ, ಆತನು ನನ್ನನ್ನ ಬಡವರಿಗೆ ಶುಭವರ್ತಮಾನವನ್ನ ಸಾರುವುದಕ್ಕೆ ಅಭಿಷೇಕಿಸಿದನು. ಯೇಸಪ್ಪ ಹೇಳ್ತಾ ಇರೋ ಮಾತು, ನನ್ನನ್ನ ಏನ್ ಮಾಡಿದನು ಆತನು? ಅಭಿಷೇಕಿಸಿದನು. ಆ ಅಭಿಷೇಕಿಸುವಾಗ ಯೇಸು ಸ್ವಾಮಿ ಏನ್ ಮಾಡಿದ್ರು ಗೊತ್ತಾ? ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು, ಕುರುಡರಿಗೆ ಕಣ್ಣು ಬರುವುದನ್ನು ಪ್ರಸಿದ್ಧಿಪಡಿಸುವುದಕ್ಕೂ, ಮನ ಮುರಿದವರನ್ನ ಬಿಡಿಸಿ ಕಳುಹಿಸುವುದಕ್ಕೂ, ಕರ್ತನು ನೇಮಿಸಿರುವ ಶುಭ ವರ್ಷವನ್ನ ಪ್ರಚುರಪಡಿಸುವುದಕ್ಕೂ ಆತನು ನನ್ನನ್ನ ಕಳುಹಿಸಿದ್ದಾನೆ, ಇಲ್ಲವೇ ಆತನು ನನ್ನನ್ನ ಅಭಿಷೇಕಿಸಿದ್ದಾನೆ. ಹಾಲೆಲೂಯಾ. ಇವತ್ತು ನೀವು ಯಾರೇ ಆಗಲಿ ಒಂದು ವೇಳೆ ಮಕ್ಕಳ ಕುರಿತಾಗಿ, ಮನೆಯ ಕುರಿತಾಗಿ, ಸೇವೆಯ ಕುರಿತಾಗಿ, ಕೆಲಸದ ಕುರಿತಾಗಿ ಒಂದು ಒತ್ತಡ, ಜವಾಬ್ದಾರಿ, ಭಾರ, ಭಯಗಳನ್ನು ಹೊಂದಿರುವುದಾದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಕರ್ತನ ಆತ್ಮ ನನ್ನ ಮೇಲೆ ಇದೆ, ಆತನು ನನ್ನನ್ನು ಅಭಿಷೇಕಿಸಿದ್ದಾನೆ, ಅದು ಇದೆಲ್ಲವನ್ನ ನಾನು ಎದುರಿಸಿ ನಡೆಯಲಿಕ್ಕೆ ಸಾಧ್ಯ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ. ನೋಡಿ, ಇನ್ನೊಂದು ವಾಕ್ಯವನ್ನ ಶಿಷ್ಯರು ಅಪೋಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಾಕ್ಯದಲ್ಲಿ ಹೇಳುವುದನ್ನು ನೋಡುತ್ತಾ ಇದ್ದೇವೆ. ಅಪೋಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಾಕ್ಯ, ದೇವರು ನಜರೇತಿನ ಯೇಸುವನ್ನ ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಿದನು. ದೇವರು ಆತನ ಸಂಗಡ ಇದ್ದದ್ದರಿಂದ ಆತನು ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಟ್ಟವರೆಲ್ಲರನ್ನು ಗುಣ ಮಾಡುತ್ತಾ ಸಂಚರಿಸುತ್ತನೋ. ಇದೆಲ್ಲ ನಿಮಗೆ ಗೊತ್ತಾಗಿರುವುದಷ್ಟೇ. ಹಾಲೆಲೂಯ. ಏನ್ ಹೇಳ್ತದೆ ವಾಕ್ಯ ನೋಡ್ರಿ, ನಜರೇತಿನ ಯೇಸುವನ್ನು ಪವಿತ್ರಾತ್ಮದಿಂದಲೂ ಬಲದಿಂದಲೂ ಏನು ಮಾಡಿದ ಆತನು? ಅಭಿಷೇಕಿಸಿದನು. ನೋಡಿ, ಆ ಅಭಿಷೇಕವು ಯೇಸುವಿನ ಮೇಲೆ ಇದ್ದದ್ದರಿಂದ ಸೈತಾನನ ಕೃತ್ಯಗಳನ್ನು ಆತನು ಲಯಪಡಿಸಿದನು. ಆಮೇನ್. ಇವತ್ತು ದೇವರ ಅಭಿಷೇಕ ನಿಮ್ಮ ಮೇಲೆ ಇದ್ರೆ, ನನಗೆ ಅನೇಕರು ಹೇಳ್ತಾ ಇರ್ತಾರೆ, ಅಯ್ಯ ನನ್ನವರು ನಮ್ಮ ನಮ್ಮ ವಿರುದ್ಧವಾಗಿ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಏನೋ ಮಾಡಿಸಿಟ್ಬಿಟ್ಟಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ. ನಾನೊಂದೇ ಮಾತು ಹೇಳ್ತೇನೆ, ನಿಮ್ಮ ಮೇಲೆ ಅಭಿಷೇಕ ಇರುವ ತನಕ ಯಾವ ಮಾಟ ಮಂತ್ರವೂ ಫಲಿಸುವುದಿಲ್ಲ, ಯಾವ ಸೈತಾನನ ಕೃತ್ಯಗಳು ಫಲಿಸೋದಿಲ್ಲ. ಯಾಕೆಂದ್ರೆ ನಿನ್ನಲ್ಲಿರುವಂಥವನು ಲೋಕದಲ್ಲಿರುವಂಥವನಿಗಿಂತ ಶ್ರೇಷ್ಠನು, ಹೆಚ್ಚಿನವನು. ನಿಮ್ಮಲ್ಲಿ ನನ್ನಲ್ಲಿ ಅಭಿಷೇಕ ಇದೆಯಾ ಅಂತ ಮಾತ್ರ ನೋಡಿಕೊಳ್ಳಬೇಕು. ಆ ಅಭಿಷೇಕ ಇರುವುದಾದರೆ ನಮ್ಮ ವಿರುದ್ಧವಾಗಿ ಕಲ್ಪಿಸಲ್ಪಟ್ಟ ಯಾವ ಆಯುಧವೂ ಫಲಿಸುವುದಿಲ್ಲ. ನಿಮ್ಮ ವಿರೋಧವಾಗಿ ಕಲ್ಪಿಸಲ್ಪಟ್ಟ ಯಾವ ಆಯುಧವೂ ಫಲಿಸುವುದಿಲ್ಲ. ನೋಡಿ, ಅದಕ್ಕೆ ನಾನು ಹೇಳೋದು, ನಾನು ಅದಕ್ಕೆ ಆರಂಭದಲ್ಲೇ ಉದಾಹರಣೆ ನಿಮಗೆ ಹೇಳಿಬಿಟ್ಟೆ. ಏನಂತ? ಎಲೆ ಮೇಲೆ ನೀರು ಬಿದ್ದರು, ಹೂವಿನ ಮೇಲೆ ಬಿದ್ದರು, ಚರ್ಮದ ಮೇಲೆ ಬಿದ್ದರು ಏನಾಗಲ್ಲ, ಅದು ಬೀಳ್ತದೆ, ಇಲ್ಲ ಅಂತಲ್ಲ. ಮಳೆ ಬೀಳಲ್ಲ ಅಂತಿದ್ಯಾ? ಬೀಳುತ್ತೆ. ನಮ್ಮ ವಿರೋಧವಾಗಿ ಶತ್ರುಗಳು ಬರಲ್ವಾ? ಸಮಸ್ಯೆಗಳು ಬರಲ್ವಾ? ರೋಗಗಳು ಬರಲ್ವಾ? ಬರ್ತದೆ, ಇಲ್ಲ ಅಂತಲ್ಲ. ಆದ್ರೆ ಬಂದರೂ ಅದೇನಾಗುತ್ತೆ? ಜಾರಿ ಬಿದ್ದೋಗ್ತದೆ. ನಮಗೂ ಕೂಡ ಕಷ್ಟಗಳು, ಸಮಸ್ಯೆಗಳು, ರೋಗಗಳು ಬಂದರೂ ಕೂಡ ದೇವರ ವಾಕ್ಯ ಹೇಳೋದೇನೆಂದ್ರೆ, ನೀತಿವಂತನಿಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ದರೂ ದೇವರೇನ್ ಮಾಡ್ತಾನೆ? ಆತ ಎಲ್ಲ ಒಂದ ಎಲ್ಲದರಿಂದ ಬಿಡಿಸುವನು. ಆಮೇನ್. ಯೇಸು ಸ್ವಾಮಿ ಹೇಳ್ತಾರೆ, ನಿಮಗೆ ಲೋಕದಲ್ಲಿ ತುಂಬಾ ಕಷ್ಟಗಳು ಉಂಟು, ಕಷ್ಟಗಳಿದಾವೆ, ಆದರೆ ಅದನ್ನು ಸಹಿಸುವ ಜಯಿಸುವ ಶಕ್ತಿಯನ್ನ ದೇವರು ನಮಗೆ ಕೊಡುತ್ತಾರಂತೆ. ಅದಕ್ಕೆ ದೇವರು ಹೇಳುದು, ಅಭಿಷೇಕ ನಿನ್ನ ಮೇಲಿರಬೇಕು ಅಲ್ವಾ? ಕೆಲವರು ಹಾಡು ಈ ರೀತಿಯಾಗಿ ಹೇಳ್ತಾರೆ, ಅಭಿಷೇಕ ನನ್ನ ಮೇಲೆ, ಆ ದೇವರಾತ್ಮನು ನನ್ನೊಳಗೆ. ಹಾಗೆ ಅಭಿಷೇಕ ನನ್ನ ಮೇಲಿರುವಾಗ, ಯೇಸುಸ್ವಾಮಿ ನನ್ನ ಹೃದಯದಲ್ಲಿರುವಾಗ ನನ್ನನ್ನು ಯಾರೇನು ಮಾಡೋಕ್ಕಾಗುತ್ತೆ? ಹಾಲೆಲೂಯ. ನೋಡಿ, ಎರಡು ವಿಷಯಗಳು ಬಹಳ ಮುಖ್ಯ. ಅಭಿಷೇಕ ನನ್ನ ಮೇಲೆ, ಕರ್ತನ ಕರ್ತನಾತ್ಮ ನನ್ನೊಳಗೆ ಇರುವಾಗ ನಾನು ಯಾವುದಕ್ಕೂ ಭಯಪಡೋದಿಲ್ಲ. ಹಾಲೆಲೂಯ. ಇವತ್ತು ಇಲ್ಲಿ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನೀವು ಕೂಡ ಯೇಸುವಿನ ಮೇಲಿದ್ದಂಥ ಅಭಿಷೇಕ, ಯೇಸುವಿನ ಶಿಷ್ಯರುಗಳ ಮೇಲಿದ್ದಂಥ ಅಭಿಷೇಕ, ಯೇಸುವಿನ ಏನೋ ಪೂರ್ವಿಕರು ಪಿತೃಗಳ ಮೇಲಿದ್ದಂಥ ಅಭಿಷೇಕ ನಿಮಗೂ ನನಗೂ ಬೇಕಾದರೆ ಅದು ಪ್ರಯೋಜನ. ನಾನು ಹೇಳಿದೆ ಏನಂದರೆ, ಯಾವಾಗ ನಮ್ಮ ಮೇಲೆ ಅಭಿಷೇಕ ಇರುತ್ತದೋ, ಯಾವ ಪಾಪವೂ ನಮ್ಮನ್ನು ಅಂಟಿಕೊಳ್ಳದ ಹಾಗೆ, ದುಷ್ಟರು ಮಾಡಿದ ಕೃತ್ಯಗಳು ನಮಗೆ ತಟ್ಟದ ಹಾಗೆ, ಶತ್ರುಗಳು ಮಾಡಿದ ಸಮಸ್ಯೆಗಳು ನಮಗೆ ತಟ್ಟದ ಹಾಗೆ ದೇವರು ಕಾಪಾಡುತ್ತಾರೆ. ಅದರೊಟ್ಟಿಗೆ ನಮಗೆ ದೇವರು ವಾಕ್ಯ ಹೇಳುತ್ತಾ ಇದೆ, ನೀವು ಅದನ್ನು ಹೊಂದಿಕೊಳ್ಳಬೇಕಾದರೆ ಕ್ರಿಸ್ತ ನಂಬಿಕೆ ಎಂಬ ಅಡಿಪಾಯ ಇರಬೇಕು, ಭಕ್ತಿ ವೃದ್ಧಿ ಎಂಬುದು ನಿಮಗಿರಬೇಕು, ಪವಿತ್ರಾತ್ಮ ಪ್ರೇರಿತರಾಗಿ ನೀವು ಪ್ರಾರ್ಥಿಸುವುದಾದರೆ ನಿಮಗೆ ಏನು ಸಿಗುತ್ತದೆ? ಅಭಿಷೇಕವು ನಿಮಗೆ ಸಿಗುತ್ತದೆ. ಹಾಗಾದರೆ ನಾವು ಈ ಲೋಕದಲ್ಲಿರುವಾಗ ಪ್ರಾರ್ಥನೆ ಮಾಡೋಣ, ದೇವರಿಗೆ ಹೇಳೋಣ, ದೇವರೇ ಆ ಅಭಿಷೇಕ ನನಗೆ ಬೇಕಪ್ಪ. ಮನುಷ್ಯರಾಡುತ್ತಿರುವ ಮಾತುಗಳಿಗೂ, ಶತ್ರುಗಳು ಮಾಡುತ್ತಿರುವ ಸಮಸ್ಯೆಗಳಿಗೂ, ನನ್ನ ದೇಹದಲ್ಲಿ ಬರುತ್ತಿರುವ ಅನಾರೋಗ್ಯಗಳಿಗೂ, ನನ್ನ ಎದುರಾಗಿರುವಂಥ ಬಾಧ್ಯತೆಗಳಿಗೂ, ಇವುಗಳನ್ನು ನಿಭಾಯಿಸಲಿಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲಪ್ಪ. ಶಿಷ್ಯರುಗಳು ಸೋತು ಹೋದ ಹಾಗೆ ನಾವು ಕೂಡ ಸೋತು ಹೋಗ್ತಾ ಇದ್ದೇವಪ್ಪ. ದಯಮಾಡಿ ನೀನು ನನ್ನ ಅಭಿಷೇಕಿಸು. ಇವತ್ತು ನಾನು ವಾಕ್ಯದಲ್ಲಿ ಕೇಳಿದ ಹಾಗೆ ಕ್ರಿಸ್ತ ನಂಬಿಕೆಯನ್ನು ನಾನು ಆಧಾರ ಮಾಡಿಕೊಳ್ಳುತ್ತೇನೆ. ಇನ್ನು ಮುಂದೆ ನಾನು ಭಕ್ತಿಯಲ್ಲಿ ವೃದ್ಧಿ ಆಗಲಿಕ್ಕೆ ತೀರ್ಮಾನ ಮಾಡಿಕೊಳ್ಳುತ್ತೇನೆ. ಪವಿತ್ರಾತ್ಮ ಪ್ರೇರಿತನಾಗಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ನನಗೆ ದಯಮಾಡಿ ಅಭಿಷೇಕ ಕೊಡಯ್ಯ. ಸೈತಾನನ ಕೃತಂತ್ರಗಳನ್ನು ಲಯ ಮಾಡುವುದಕ್ಕೆ, ಯಾವ ವಿಧವಾದಂಥ ವಿಷಯಗಳನ್ನು ಸುಲಭವಾಗಿ ಎದುರಿಸಲಿಕ್ಕೋ ನೀವು ನಮಗೆ ಸಹಾಯ ಮಾಡುವುದಕ್ಕಾಗಿ ನಿನ್ನ ಆತ್ಮನ ಅಭಿಷೇಕವನ್ನು ನಮಗೆ ಅನುಗ್ರಹಿಸಿ ಕೊಡೆಯ ಎಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಏಸಪ್ಪ, ನಿನಗೆ ವಂದನೆಗಳು. ಕರ್ತನೇ, ಯಾರೆಲ್ಲ ಈ ಪ್ರಾರ್ಥನೆಯನ್ನು ಮಾಡಿ, ಅವರು ಸಣ್ಣವರಾಗಿರಬಹುದು, ಯೌವನಸ್ಥರಾಗಿರಬಹುದು, ವೃದ್ಧರಾಗಿರಬಹುದು, ದೊಡ್ಡವರಾಗಿರಬಹುದು, ಕಷ್ಟ ಕಣ್ಣೀರು ವೇದನೆಗಳಲ್ಲಿರಬಹುದು, ಹೊಸದಾಗಿ ಬಂದಿರಬಹುದು, ನಾವು ಹಳಬ ಹಳೆಯ ಕ್ರೈಸ್ತರಾಗಿರಬಹುದು, ನಿಮ್ಮ ಅಭಿಷೇಕಕ್ಕಾಗಿ ನಾವು ಎದುರು ನೋಡುತ್ತಾ ಇದ್ದೇವೆ ಏಸಪ್ಪ. ನಿನ್ನ ಕೃಪೆಗಾಗಿ ಎದುರು ನೋಡುತ್ತಾ ಇದ್ದೇವೆ ಏಸಪ್ಪ. ದಯಮಾಡಿ ಕನಿಕರವನ್ನು ತೋರಿಸು, ನಮ್ಮನ್ನು ಅಭಿಷೇಕಿಸು ತಲೆಯಿಂದ ಪಾದದವರೆಗೂ. ದೇವಜನವೇ, ಯಾರು ನೀವು ಇಲ್ಲಿದ್ದೀರೋ, ಯಾರು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿದ್ದೀರೋ, ನಿಮ್ಮ ಬಲಗೈಯನ್ನು ನಿಮ್ಮ ತಲೆಯ ಮೇಲಿಟ್ಟು ಪ್ರಾರ್ಥನೆ ಮಾಡಿರಿ. ತಲೆಯ ಮೇಲಿಟ್ಟು ಪ್ರಾರ್ಥನೆ ಮಾಡಿ, ದೇವರೇ, ಇಗೋ ನಿನ್ನ ಅಭಿಷೇಕ ನನ್ನ ತಲೆಯ ಮೇಲೆ. ಇನ್ನೊಂದು ಕೈಯನ್ನು ನಿಮ್ಮ ಹೃದಯದ ಮೇಲಿಟ್ಟು ಹೇಳ್ಕೊಳ್ಳಿ, ಕರ್ತನೇ, ನಿನ್ನ ಆತ್ಮವು ನನ್ನ ಹೃದಯದೊಳಗೆ. ಹಾಲೆಲೂಯ, ಯೇಸುವೇ ಸ್ತೋತ್ರ. ನಿನ್ನ ಅಭಿಷೇಕ ನನ್ನ ಮೇಲೆ ಇರಲಿ ಅಪ್ಪ, ನಿನ್ನ ಆತ್ಮನು ನನ್ನ ಹೃದಯದೊಳಗೆ ಇರಲಿ ಅಪ್ಪ.
ನನಗೆ ವಿರೋಧವಾಗಿ ಬರುತ್ತಿರುವ ಬಲಹೀನತೆ, ಅನಾರೋಗ್ಯ, ಸೈತಾನನ ಕೃತ್ಯಗಳು, ಶತ್ರುವಿನ ಕಾಟಗಳು, ಸಾಲದ ಬಾಧೆಗಳು, ದೇವರೇ ನನ್ನ ಕುಟುಂಬದಲ್ಲಿರುವಂಥ ಎಲ್ಲ ಜವಾಬ್ದಾರಿಗಳು, ನೋವುಗಳು, ನನಗೆ ಬೇಕಾಗಿರುವ ಅವಶ್ಯಕತೆಗಳು ಎಲ್ಲವೂ ನಿನಗೆ ಗೊತ್ತುಂಟು. ಇವತ್ತು ಈಗಲೇ ಈ ನಮ್ಮ ಪ್ರಾರ್ಥನೆಯನ್ನು ನೀವು ಕೇಳಿಸಿಕೊಂಡು ನನ್ನನ್ನು ಮುಟ್ಟಿರಿ, ನನ್ನನ್ನು ಅಭಿಷೇಕಿಸಿರಿ ಎಂದು ಪ್ರಾರ್ಥನೆ ಮಾಡಿ. ಹಾಲೆಲೂಯ. ದೇವರೇ, ಯಾರೆಲ್ಲ ತಮ್ಮನ್ನೇ ಒಪ್ಪಿಸಿಕೊಟ್ಟು ತಮ್ಮ ತಲೆಗಳ ಮೇಲೆ ಕೈಯನ್ನಿಟ್ಟು, ಕರ್ತನೇ ತಮ್ಮ ಹೃದಯದ ಮೇಲೆ ಕೈಯನ್ನಿಟ್ಟು ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದಾರೋ ಅವರ ಜೀವಿತದಲ್ಲಿ ಈ ವಾಕ್ಯದ ಶಕ್ತಿ ಅವರಿಗೆ ಲಭಿಸಲಿ. ಯಾವ ಪಾಪವು ಅಂಟದಿರಲಿ, ಯಾವ ದುಷ್ಟನ ಕಲ್ಪಿಸಿದ ಸೈತಾನನ ಕುತಂತ್ರ ಕಾರ್ಯಗಳು ಅವರ ವಿರೋಧವಾಗಿ ಕೆಲಸ ಮಾಡದೇ ಇರಲಿ ಎಂಬುದಾಗಿ ನಿನ್ನ ಅಭಿಷೇಕ ನನ್ನ ಮೇಲೆ ಬಂದಿದ್ದಕ್ಕಾಗಿ ಸ್ತೋತ್ರ ಅಯ್ಯ. ಖಂಡಿತವಾಗಿ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ನಮ್ಮನ್ನು ಮುಟ್ಟಿದ್ದೀರಾ, ನಿನ್ನ ಕನಿಕರಿಸಿ ಆಶೀರ್ವದಿಸುತ್ತೀರೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನೇ ಸ್ತೋತ್ರ. ಅಭಿಷೇಕಿಸಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್.